ನಗರದ ಡಿವಿಜಿ ಗಡಿಭವನದಲ್ಲಿ ನಡೆದ ಸರ್ಕಾರಿ ಗ್ರಾಮೀಣ ಶಾಲಾ ಶಿಕ್ಷಕರ ಸಂಘ ಹಾಗೂ ಸರ್ಕಾರಿ ಪ್ರಾಥಮಿಕ ಪದವಿ ಪದವೀಧರ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಡೆದ ಕಲಿಕಾ ಬಲವರ್ಧನೆ ಕಾರ್ಯಾಗಾರಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಉದ್ಘಾಟನೆ ಮಾಡಿದ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಜೋಗಲಕಸ್ಟಿ ಮುನೀಶ್ ಅವರು ಎನ್ಆರ್ಎಸ್ ಸತ್ಯಣ್ಣ ರೊಟಾರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಉತ್ತನೂರು ಅರುಣ್ ಗ್ರಾಮೀಣ ಶಿಕ್ಷಕರ ಸಂಘದ ಅಧ್ಯಕ್ಷ ಧನಂಜಯ್ ಪದವೀಧರ ಶಿಕ್ಷಕರ ಸಂಘದ ಅಧ್ಯಕ್ಷ ಚೆನ್ನಪ್ಪ ಎಸ್ಸಿಎಸ್ಟಿ ಸಂಘದ ಅಧ್ಯಕ್ಷ ರಘು ಉರ್ದು ಶಿಕ್ಷಕರ ಸಂಘದ ಅಧ್ಯಕ್ಷ ಫೈಜುಲ್ಲಾ ಮಹಿಳಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಶಾಂತಮ್ಮ ಸಿಆರ್ಪಿಗಳು ಬಿಆರ್ಪಿಗಳು ಎಲ್ಲ ಸಂಘದ ಪದಾಧಿಕಾರಿಗಳು ಜೆಎಸ್ ಮಂಜು ವಾಸಪ್ಪ ಸಿರಾಜ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು ಇವತ್ತು ಕರ್ನಾಟಕ ಸರ್ಕಾರಿ ಗ್ರಾಮೀಣ ಶಿಕ್ಷಕರ ಸಂಘ ಮುಳುಭಾಗಲು ಹಾಗೂ ಪದವೀಧರ ಶಿಕ್ಷಕರ ಸಂಘ ಮುಳುಭಾಗಲು ಏನು ಆಯೋಜನೆ ಮಾಡಿದೆ ಕಲಿಕಾ ಪ್ರವಾದನೆ ಅಂತ ಆ ಒಂದು ನಾನು ಒಂದು ಸ್ಪೀಚನ್ನು ಕೇಳಿದೆ ನಂಗೊಬ್ಬ ಸರ್ ನಿಜವಾಗಲೂ ಶಿಕ್ಷಣದಲ್ಲಿ ಶಿಕ್ಷಣದ ಮೌಲ್ಯವರ್ಧನೆ ಶಿಕ್ಷಣದಲ್ಲಿ ಒಂದು ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚು ಮಾಡೋದು ಬಲವರ್ಧನೆ ಮಾಡೋದು ಸರ್ಕಾರ ಹಾಕಿಕೊಂಡಿರುವಂಥ ಆಯೋಜನೆಗಳು ಎಲ್ಲ ಕೂಡ ಅವರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂದರೆ ಅದೆಲ್ಲ ನಿಜವಾಗ್ಲೂ ನಿಮಗೆಲ್ಲ ಅದು ಟೀಚಿಂಗ್ಸ್ ಆಗಿರುತ್ತೆ ಕಾರ್ಯಕ್ರಮಗಳೆಲ್ಲ ನಡೆದಿರ್ತವೆ ಸೊ ಇಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ ನಮ್ಮ ಸತ್ಯಣ್ಣವರು ಎನ್ ಆರ್ ಎಸ್ ಹಾಗೂ ಹಲವಾರು ಶಾಲೆಗಳಿಗೆ ಅವರು ನಮ್ಮ ಮಿತ್ರಾನಂದ ಅರುಣ್ ಸರ್ ಅವರು ಹಾಗೂ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಉರ್ದು ಶಿಕ್ಷಕ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತೆ ಮಹಿಳಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಹಾಗೂ ಹಲವಾರು ನೌಕರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಹಾಗೆ ಎಲ್ಲ ಶಿಕ್ಷಕರು ಪ್ರತಿಯೊಬ್ಬರಿಗೂ ಕೂಡ ನಾನು ಹೆಸರು ಪ್ರತಿಯೊಬ್ಬರಿಗೂ ಕೂಡ ನಾನು ಗೌರವವನ್ನು ತಿಳಿಸುತ್ತಾ ಈಗಾಗಲೇ ನಾವು ಪ್ರಗತಿ ಚಾರಿಟಬಲ್ ಸಂಸ್ಥೆ ಈ ತಾಲೂಕಿನಲ್ಲಿ ನಿರಂತರ ಸೇವೆಯನ್ನು ಮಾಡ್ತಾ ಇದ್ದೀವಿ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು ಅವುಗಳನ್ನ ಬೆಳೆಸಬೇಕು ಅದು ಅದೇನಂತಂದ್ರೆ ಅದರ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಆ ಲೋಕಲ್ ಕಮ್ಯುನಿಟಿ ಅವ್ರ ಜವಾಬ್ದಾರಿ ಆಗಿರುತ್ತೆ ಇವತ್ತು ಕಟ್ಟ ಕಡೆಯೂ ಕೂಡ ನಾವು ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಎಜುಕೇಶನ್ ಅನ್ನ ತಲುಪಿಸಬೇಕು ಅದು ಸಂವಿಧಾನಿಕ ಹಕ್ಕು ಕಾನ್ಸ್ಟಿಟ್ಯೂಷನಲ್ ರೈಟ್ ಆ ರೈಟ್ ಅನ್ನ ಹೆಚ್ಚಿ ಶಕ್ತಿ ಎಲ್ಲ ಶಿಕ್ಷಕರಲ್ಲಿದೆ ಆಗ ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರಕಬೇಕಂದ್ರೆ ಪ್ರತಿಯೊಬ್ಬರು ಈ ದೇಶದ ಉತ್ತಮ ನಾಗರಿಕ ಆಗ್ಬೇಕಂತಂದ್ರೆ ಕೊನೆಯ ವ್ಯಕ್ತಿ ಕೂಡ ಶಿಕ್ಷಣ ದೊರಕಬೇಕು ಆ ಒಂದು ಕೊನೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಕೊಡ್ತಾ ಇರುವಂತಹ ಏಕೈಕ ಸಂಸ್ಥೆ ಅಂತಂದ್ರೆ ಸರ್ಕಾರಿ ಸರ್ಕಾರಿ ಶಾಲೆಗಳು ಮಾತ್ರ ಈಗ ಏನು ಮಿಡ್ ಕ್ಲಾಸ್ ಪೀಪಲ್ ಎಲ್ಲ ಕೂಡ ಇವತ್ತು ಏನ್ ಮಾಡ್ತಾರೆ ಅಂದ್ರೆ ಏನೋ ಕಷ್ಟಪಟ್ಟು ಸಾಲಗಿಲ್ಲ ಮಾಡಿ ಸರ್ಕಾರಿ ಶಾಲೆಗಳ ಮೇಲೆ ಸರಿ ಖಾಸಗಿ ಶಾಲೆಗಳ ಮೇಲೆ ವ್ಯಾವೋಹ ಬೆಳೆಸ್ಕೊಂಡು ಅಲ್ಲಿ ಸಾಲ ಮಾಡಿ ಮಕ್ಕಳನ್ನು ಕಳಿಸುವಂತ ಪರಿಸ್ಥಿತಿ ಆಗಿದೆ ಸರ್ಕಾರಿ ಶಾಲೆಗಳಲ್ಲಿ ಏನು ಅಡ್ಮಿಷನ್ಸ್ ತುಂಬಾ ಕಡಿಮೆ ಆಗ್ಬಿಟ್ಟಿದೆ ಈಗ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವತ್ತಿ ಅಂತಂದ್ರೆ ತುಂಬಾ ಬಡತನದ ರೇಖೆ ಲಾಸ್ಟ್ ಅಲ್ಲಿರುವಂತ ವ್ಯಕ್ತಿ ಅಂತ ನಾವು ಕರಿಬಹುದು ಅಂತ ಮಕ್ಕಳು ಮಾತ್ರ ಇವತ್ತು ಬರುವಂತ ಪರಿಸ್ಥಿತಿ ಆಗಿದೆ ಇದನ್ನೆಲ್ಲ ನಾವು ಡೆವಲಪ್ಮೆಂಟ್ ಮಾಡಿ ಖಾಸಗಿ ಶಾಲೆಗಳು ಕೂಡ ಹೋಲಿಸ್ಕೊಂಡ್ರೆ ಸರ್ಕಾರಿ ಶಾಲೆಗಳು ಏನು ಕಡಿಮೆ ಇಲ್ಲ ಅಂತ ನಾವು ತೋರಿಸ್ಕೋಬೇಕಂತಂದ್ರೆ ಸರ್ಕಾರಿ ಶಾಲೆಗಳನ್ನು ಮೊದಲು ನಾವು ಉಳಿಸ್ಕೋಬೇಕು ಡೆವಲಪ್ಮೆಂಟ್ ಮಾಡಬೇಕು ಬೆಳೆಸ್ಕೋಬೇಕಾಗುತ್ತೆ ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಬೆಳೆಸ್ಬೇಕಾದ್ರೆ ಏನೆಲ್ಲ ಮಾಡ್ಬೇಕಾಗುತ್ತೆ ಮೊದಲಿಗೆ ಈಗ ಫಿಸಿಕ್ ಮಕ್ಕಳು ಕಲಿಬೇಕು ಟಿವಿಗಳು ಕೊಡಬಾರ್ದು ಸ್ಮಾರ್ಟ್ ನಾವು ಎಲ್ಲ ಕೂಡ ನಾವು ರಿಸೋರ್ಸಸ್ ಅನ್ನ ಸರ್ಕಾರಿ ಶಾಲೆ ಒದಗಿಸಿಕೊಟ್ಟಾಗ ಮಕ್ಕಳು ಈಸಿಯಾಗಿ ಮಕ್ಕಳು ಶಾಲೆಗೆ ಬರ್ತವೆ ಕಲಿತಾವೆ ಅಬ್ಸರ್ವ್ ಮಾಡಿದ್ರಿ ದಾಖಲಾತಿ ಸಂಖ್ಯೆ ಸ್ವಲ್ಪ ಸ್ವಲ್ಪ ಒಂದೇ ಆಗಿದೆ ಅಂತ ಒಂದೇ ಒಂದೇ ಜನ ಇನ್ ಇಪ್ಪತ್ತು ನಾವು ಸರ್ಕಾರಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ರೆ ಅಲ್ಲಿ ಕಲಿಕೆಯ ಸಾಮರ್ಥ್ಯ ಜಾಸ್ತಿ ಆಗ್ತಾ ಇದ್ರೆ ಮಕ್ಕಳು ಒಂದಲ್ಲ ಒಂದು ವರ್ಷ ಆಕರ್ಷಿತರಾಗ್ತಾರೆ ಜಾಯಿನ್ ಆಗ್ತಾರೆ ದಾಖಲಾತಿ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ ಹಾಗಾಗಿ ಶಾಲೆಗಳು ಉಳಿಸ್ಕೊಡುವಂತಹ ಪರಿಸ್ಥಿತಿ ನಮಗೆ ಒದಗಿ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಈ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ ನಾನು ಈಗಾಗಲೇ ತಾಲೂಕಲ್ಲಿ ಯೂನಿಫಾರ್ಮ್ಸ್ ಎಲ್ಲ ಕೊಡ್ತಿದ್ವಿ ಈಗ ನೆಲ್ಲಿ ಕಲ್ಲಿ ಚೇರ್ಸ್ ಟೇಬಲ್ಸ್ ಪೇಂಟಿಂಗ್ ಇದೆಲ್ಲ ಕೂಡ ನಿರಂತರವಾಗಿ ನಾವು ಮಾಡ್ತಾನೆ ಇದ್ದೀವಿ ಇನ್ನು ಹಲವಾರು ಶಾಲೆಗಳು ಎಲ್ಲಾ ಶಾಲೆಗಳು ಕೂಡ ಒಂದೇ ವರ್ಷದಲ್ಲಿ ತಲುಪಿಸಬೇಕು ಅಂತ ಕೂಡ ಆಸೆ ಇದೆ ಬಟ್ ಆಗೋದಿಲ್ಲ ಅಂತ ಹಂತವಾಗಿ ನಾವು ಮಾಡ್ತಾ ಇದ್ದೀವಿ ಅವೆಲ್ಲ ಕೂಡ ಇಷ್ಟೆಲ್ಲ ರೀಚ್ ಆಗಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಎಲ್ಲ ಶಿಕ್ಷಕರು ಪ್ರತಿಯೊಂದು ಶಾಲೆಯ ಶಿಕ್ಷಕರು ಕೂಡ ಸರ್ಕಾರ ನಮಗೆ ನಿಜವಾಗ್ಲೂ ಅಭೂತಪೂರ್ವವಾಗಿ ನಮಗೆ ಸಿಗ್ತಾ ಇದೆ ನಿಜವಾಗ್ಲು ಆ ಶಿಕ್ಷಕರಿಗೆ ನಾವು ಚಿರಣೆ ಆಗಿರ್ತೀವಿ ಯಾಕಂತಂದ್ರೆ సంఘసంస్థి తొదలకి సార్ ఇలా శిక్ష కడ సంస్థిత నిమ్మ సార్ ఇన్ను ముంద శిక్షణ క్రాంతి కూడా క్రాంతి ఆ క్రాంతి ఆలోచన కూడా ఏదో బాగుంటుంది ಸದ್ಯಣ್ಣವರೆಲ್ಲ ಶಿಕ್ಷಣದಲ್ಲಿ ಹಲವಾರು ಅವರು ಕೂಡ ಇದ್ದಾರೆ ಯಾರೇ ದಾನೀರಿ ದಾನ್ಯ ಸಹಾಯ ಪಡಬೇಕಂತಂದ್ರೆ ನಾಚಿಕೆಯನ್ನ ಬಿಡಬೇಕು ಅಂತ ನಾವು ಕಲ್ತಿದ್ದೀವಿ ಹಾಗಾಗಿ ಯಾರೇ ದಾನಿ ಆದರೂ ಕೂಡ ಶಿಕ್ಷಕರು ಹೋಗಿ ಸರ್ಕಾರಿ ಶಾಲೆಗೆ ಏನಾದ್ರು ಬೇಕಂತ ಪಟ್ಟೊಂದು ಕೇಳಬೇಕಾಗುತ್ತೆ ಒಂದಲ್ಲ ಎರಡ್ ಸರಿ ಕೇಳಿ ಆ ದಾನ್ಯಿಂದ ಸಪೋರ್ಟ್ ತಗೊಂಡು ಶಿಕ್ಷಣ ಶಾಲೆಯನ್ನು ನಾವು ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ ಆ ಆಲೋಚನೆ ನಮ್ಮಲ್ಲಿ ಇರ್ತವೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಇಷ್ಟೆಲ್ಲ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತೆ ಎಲ್ಲ ಶಿಕ್ಷಕ ಬಳಗದವರಿಗೆ ಶಿಕ್ಷಕ ಮುಂದದವರಿಗೆ ಎಲ್ಲರ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಲವಾರು ಸ್ಪೀಚ್ ಮಾಡುವಂತ ಮತ್ತೆ ಭಾಷಣ ಮಾಡುವಂತ ಹಲವಾರು ವ್ಯಕ್ತಿಗಳು ವೇದಿಕೆ ಮೇಲೆ ಇದ್ದರೆ ಅವರಿಗೆಲ್ಲ ಅವರ ಅವಕಾಶ ಬದುಕಿಗೆ ಬರಬೇಕು ಅವನ ಉದ್ದೇಶದಿಂದ ನನ್ನ ಚಿಕ್ಕ ಭಾಷಣವನ್ನು ಮಾಡಿ ನನ್ನ ಮಾತನ್ನು ನಮಿಸ್ತಾ ಇದ್ದೀನಿ ಎಲ್ಲರಿಗೂ ಧನ್ಯವಾದ